ಸೊ ಫೈನಲಿ ಭಾಳ ದಿನದ ನಂತರ ನನ್ನ ವಿಡಿಯೋನ ಶೇರ್ ಮಾಡತ್ತೀನಿ. ಸೊ ಯಾಕೆ ಏನಾಗಿತ್ತು ಅಂತ ಹೇಳಿ ಹೇಳ್ಬೇಕಾಗಿತ್ತು ನಿಮ್ ಜೊತೆಗೆ. ಅಂದ್ರ ನನಗ ಹುಷಾರ್ ತಪ್ಪೋಕಿನ ಮುಂಚೆ ಬ್ಲಾಗ್ ಇದು. ಅವಾಗೆಲ್ಲ ಒಂದೆರಡು ದಿನ ಆಗಿತ್ತು ವಿಡಿಯೋನೆಲ್ಲ ಶೂಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಇವರು ಎರಡು ಹುಡುಗರ್ನ ಕರ್ಕೊಂಡು, ಮಕ್ಕಳನ್ನ ಕರ್ಕೊಂಡು ಅಜ್ಜಿ ಊರಿಗೆ ಹೊಂಟಿದ್ರ. ಅವರಿಗೆ ನಮ್ಮ ಅಜ್ಜಿಗೆ ಹುಷಾರಿರ್ಲಿಲ್ಲ, ಹಂಗಾಗಿ ನೋಡ್ದಂಗ ಆಯ್ತು ಅಂತ ಹೇಳಿ ಅವರು ಇಬ್ಬರನ್ನ ಕರ್ಕೊಂಡು ಊರಿಗೆ ಹೊಂಟಿದ್ರು. ಸೊ ಇದೇ ದಿನ ಅವರು ಸಂಡೇ ಹೋಗಿದ್ರು, ಅಂದ್ರ ಆಗಸ್ಟ್ 3 ಅವ್ರು ಹೋಗಿದ್ರು. ಸೊ ನನಗ ನೆಕ್ಸ್ಟ್ ಡೇನ ಆರಾಮ್ ತಪ್ಪಿಬಿಡ್ತು. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು. ಇವತ್ತ ಇದನ್ನ ವಿಡಿಯೋ ನಾನು 15 ಡೇಸ್ ಆದ್ಮೇಲೆ ಎಡಿಟ್ ಮಾಡತ್ತೀನಿ ಆಲ್ಮೋಸ್ಟ್. ಇವತ್ತು 18th date. ಹಂಗಾಗಿ ಏನೇನೆಲ್ಲ ಆಯ್ತು ಈ 2 ವೀಕ್ಸ್ ಒಳಗ ಅಂತ ಹೇಳಿ ನಿಮ್ ಜೊತೆ ಶೇರ್ ಮಾಡ್ಬೇಕಾಗಿತ್ತು. ಹಂಗಾಗೇನೆ ಈ ವಿಡಿಯೋನ ಮಾಡತ್ತೀನಿ. And welcome back to the channel Vidya Creates ಅಂತಾನೆ ಹೇಳ್ಬೋದು. ಸೊ ಇವರು ಹೊರಟ್ರೆ ಅದೇ ದಿನ ಮಳೆನೂ ಆಗಿತ್ತ ಹಿಂದಿನ ದಿನ. ಈಗ ಕಂಟಿನ್ಯೂಸ್ ಆಗಿ ನಮ್ಮ ಬಿಜಾಪುರ ಒಳಗ ಸಿಕ್ಕಾಪಟ್ಟೆ ಮಳಿ, ಬಹಳ ಜೋರಾಗಿ ಮಳಿ ಸ್ಟಾರ್ಟ್ ಆಗೈತಿ. ಸೊ ಬ್ಯಾಕ್ ಟು ಬ್ಯಾಕ್ ಅಂತ ಹೇಳಿ ಭಯಂಕರ ಹಸಿ ಮಳಿ ಅಂತಾರಲ್ಲ, ಆ ತರ ಮಳಿ ಸ್ಟಾರ್ಟ್ ಆಗೈತಿ. ಸೊ ಇನ್ನೂ ನಿಂತಿಲ್ಲ, ಇವತ್ತೂ ಸಹಿತ ಜೋರೈತಿ ಮಳಿ. ಮತ್ತೆ ಏನಾಗಿತ್ತು ಎಂತ ಅಂತ ಹೇಳಿ ನನ್ನ ವರಮಹಾಲಕ್ಷ್ಮಿ ವಿಡಿಯೋ ಒಳಗ ವಿಡಿಯೋನ ಅಪ್ಲೋಡ್ ಮಾಡಿದ್ನಲ್ಲ, ಸೊ ಅದ್ರೊಳಗ ಹೇಳಿದ್ದೆ ನಾನು, ಸ್ವಲ್ಪ ನಾನು ಹಾಸ್ಪಿಟಲೈಸ್ಡ್ ಆಗಿದ್ದೆ, ಹಂಗಾಗಿ ಏನು ಮಾಡಕ್ ಆಗ್ಲಿಲ್ಲ. ಸೊ ಅದು ನನ್ ಫಾರ್ಚುನೇಟ್ ಅಂತಾನೆ ಹೇಳ್ಬೋದು. ನಂದೇನ್ ಗುಡ್ ಲಕ್, ನಮ್ ತಂಗಿನೂ ಅದೇ ಟೈಮಿಗೆ ಆಷಾಢ ಮುಗಿಸ್ಕೊಂಡು ಇನ್ನೇನ್ ಅತ್ತೆ ಮನೆ ಹೊಂಟಿದ್ಲ, ಅದೇ ಟೈಮ್ ಒಳಗ ನನಗ ಆ ತರ ಆಯ್ತು. ಆಮೇಲೆ ಆಕಿನ ನಿಂತು ಎಲ್ಲ ನಂದು ಮಾಡಿ ಕೊಟ್ಟು ಹೋದ್ಲ. ಸೊ ಈಗ ಒಂದ್ ಎಲಿಬಳ್ಳಿ ಹಚ್ಚಿದ್ದೆ ನಾನು, ಧಾರವಾಡದಿಂದ ತರ್ಸಿದ್ದೆ, ಅಕ್ಕನ ಕಡೆ ಇತ್ತು, ಅದನ್ನ ಹಚ್ಚಿನಿ, ಎಷ್ಟ್ ಚಂದ ಹತ್ತೈತಿ.
ಮಾಡು, ಕಟಿಂಗ್ ಮಾಡು.
ಸೊ ನಾನು ಅವರು ಹೋಗ್ ಬಂದ್ರಲ್ಲ, ನನ್ನ ತಂಗಿ ಮಂಡೇ ಬಂದಿದ್ಲು, ಅಂದ್ರೆ 4th August.
ಮಾಡೋದಿಲ್ಲ, ಬೇಕಂತ ಅವಾಯ್ಡ್ ಮಾಡ್ತಾನ.
So ಅವಾಗ ಇವ್ರು ನನ್ಗ ಅವಾಗ ಒಂದ್ ಸ್ವಲ್ಪ ಸ್ಟಾರ್ಟ್ ಆಗಿತ್ತು.
ಏನ್ ತೆಗಿಯಾಕತ್ತಿ? ಕಟಿಂಗ್ ಮಾಡತ್ತೀಯ?
ನಮ್ ತಮ್ಮ ಮತ್ ಬಂದಿದ್ದ, ಅವ್ರು ಬಂದಾರ, ನಮ್ ತಂಗಿ ಹಸ್ಬೆಂಡ್ ಬಂದಾರ ಅಂತ ಹೇಳಿ ನಮ್ ತಮ್ಮನೂ ಬಂದಿದ್ದ ಮನೆಗೆ.
ಹುಳ ತೆಗಿಯತ್ತೀಯ? ಕಟಿಂಗ್ ಮಾಡತ್ತೀಯ? ಹುಳ ತೆಗಿಯತ್ತಿ?
ಅವ್ರ ಜೊತೆಗೆಲ್ಲ ಒಂದಷ್ಟು ಟೈಮ್ ಪಾಸ್ ಮಾಡಿದ್ರು ಇಬ್ರು.
ಏನ್ ತೆಗಿತಿ? ಹೆಬ್ಬಟ್ಟಿ ಬರ್ತಾವ ತೆಗಿಯಾಕ.
ಸೊ ಟೈಮ್ ಪಾಸ್ ಮಾಡಿ ನಾನು ಮಂಡೇನೆ ಅಡ್ಮಿಟ್ ಆಗ್ಬೇಕಾಗಿತ್ತು.
ಏನ್ ಹೊಡಿಯಪ್ಪ, ಏನ್ ಹೊಡಿ?
ನಾನು ರಾತ್ರಿಯಲ್ಲಿ ಹಾಸ್ಪಿಟಲ್ ಒಳಗ ಅಡ್ಮಿಟ್ ಆಗಕ್ಕ ನನ್ಗೆ ಇಷ್ಟ ಆಗ್ಲಾರ್ದಕ್ಕ ನಾನು ನೆಕ್ಸ್ಟ್ ಡೇ ಮಾರ್ನಿಂಗೇ ಬರ್ತೀನಿ ಅಂತಂದ್ ಹೇಳಿ ಮಂಗಳವಾರ ದಿನ ಅಂದ್ರೆ 5th ಆಗಸ್ಟಿಗೆ ನಾನು ಅಡ್ಮಿಟ್ ಆದೆ.
ಹಾ. ಮಾಮ
ಸೊ ಅದರದ ಹಿಂದಿನ ದಿನದ ವಿಡಿಯೋ ಇದು.
ಅಯ್ಯಪ್ಪ, ಮಾಮ
ಅವರೆಲ್ಲ ಇಲ್ಲ ನಾವೆಲ್ಲ ನಿಂದ ಮುಗಿಸ್ಕೊಂಡನ ಹೋಗ್ತೀನಕ್ಕ ಅಂತ ಹೇಳಿ ಪಾಪ ಅವರು ನಮ್ಮ ಮನಿ ಹರ್ಷನ ಮನಿಯವರು ಭಾಳ ಇದನ್ ಮಾಡಿದ್ರು.
ಫೋನ್ ಫೋನ್ ಅಲ್ಲೇ ಹೋಗಿ ಫೋನ್ ಮಾಮಾಗ ಫೋನ್ ಕೊಡ್ತಾನೆ ಹೇಳಿ.
ಸೊ ಅವ್ರಿದ್ದಲ್ಲಿ ಭಾಳ ಹೆಲ್ಪ್ ಆತ ನನಗ. ಮತ್ತೆ ನಾವು ಒಂದು ಮೊನ್ನೆ ಗಾಡಿ ತಗೊಂಡಿದ್ವಿ. ಸೊ ಇವರು ಗಾಡಿ ತಗೊಂಡಿದ್ರೊಳಗ ಅದೊಂದ್ ಸ್ವಲ್ಪ ಏನೋ ಅಲ್ಟ್ರೇಷನ್, ಅದು ಸಾರಿ ಅದೇನೋ ಒಂದ್ ಸ್ವಲ್ಪ ರಿಪೇರಿ ಕೆಲಸ ಐತೆ ಅಂತ ಹೇಳಿ ಅದನ್ನ ಅವ್ರು ಅದ್ರೊಳಗ್ ಬ್ಯುಸಿ ಇದ್ರು.
ಏನಾಗತ್ತೈತಿ?
ಅದು ಬಹಳ ಅನಿವಾರ್ಯ ಇತ್ತು ಗಾಡಿ, ಅರ್ಜೆಂಟ್ ಆಗಿ ಅದನ್ನ ಬಾಡಿಗೆ ಕಳಿಸ್ಬೇಕಾಗಿತ್ತು. ಹಂಗಾಗಿ ಅವರಿಗೆ ಬಿಡ್ಲಾರ್ದಂಗ ಆ ಕೆಲಸ ಅವ್ರಿಗೆ ಇತ್ತು. ಸೊ ಮತ್ತ ನನ್ನ ತಂಗಿ ಇಬ್ರು ಹುಡುಗರಿಗೂ ಅದೇ ದಿನ ಆರಾಮ್ ತಪ್ಪಿಬಿಡ್ತು, ಭಯಂಕರ ಆರಾಮ. ಇವತ್ತೇ ಆರಾಮಿದ್ರು ಅವ್ರು. ಈ ವಿಡಿಯೋ ಒಳಗೆ ಏನ್ ನೋಡಾತಿರಲ್ಲ, ಇದೇ ದಿನ ಸ್ವಲ್ಪ ಅವ್ರು ಆರಾಮ್ ಇದ್ರು. ಅದಾದ್ ನೆಕ್ಸ್ಟ್ ಡೇನ ಅವ್ರಿಗೆ ಫುಲ್ ಜೋರ್ ಆರಾಮ್ ತಪ್ಪಿಡ್ತು. ಅದಕ್ಕೆ ತಂಗಿ ನಾನು ಮನಿಯೊಳಗೆ ಇರ್ತೀನಿ ಅಂತಂದ್ ಹೇಳಿ, ಅಂದ್ರೆ ಡಬ್ಬಿ ಅದು ಕಟ್ಟಾಕ್ ಬರ್ತೈತಿ ಹಾಸ್ಪಿಟಲ್ಗೆ ಅಂತ ಹೇಳಿ ಆಕಿ ಮನಿಯೊಳಗೆ ಉಳ್ಕೊಂಡ್ಲ. ಇನ್ನ ನಮ್ ತಂಗಿ ಮನಿಯವ್ರನ್ನ ನನ್ ಜೊತೆಗೆ ಬಂದಿದ್ರು 2 ದಿನ ಹಾಸ್ಪಿಟಲ್ಗೆ. ಅವರೇ ನನ್ ಜೊತೆ ಇದ್ರ. ಭಾಳ ಹೆಲ್ಪ್ ಆತ್ ನನಗ ಅವ್ರಿಂತ್ರ. ಪಾಪ ಅವ್ರು ಅಕ್ಕ ಅಕ್ಕ ಅಂತ ಹೇಳಿ ಭಾಳ ಇದನ್ ಮಾಡಿದ್ರು, ನನಗ್ ಭಾಳ ಖುಷಿ ಆತ. ಚಲೋ ಅದಾರ ಅವ್ರ ಮನಿಯವ್ರು. ಸೊ ಇದು ಹಿಂದಿನ ದಿನ ಅಂತ ಹೇಳಿದ್ದೆಲ್ಲ, ಅಂದ್ರೆ ಮಂಡೇ ವ್ಲಾಗ್ ಇದು. ಫಸ್ಟ್ ಶ್ರಾವಣ ಸೋಮವಾರ ಅಂತಾನೆ ಹೇಳ್ಬೋದು. ಸೊ ಅವಾಗಿಂದ ಇದು. ಆಮೇಲೆ ಏನಾಗಿತ್ತು ನನಗ ಅಂತ ಹೇಳಿ ಹೇಳ್ಬೇಕು ಅಂದ್ರ, ನನಗ ಒಂದು 3 ಮಂತ್ಸ್ ಬ್ಯಾಕ್ ನನಗ ಪೀರಿಯಡ್ಸ್ ಎಲ್ಲ ಕರೆಕ್ಟ್ ಆಗಿ ಆಗ್ತಿತ್ತು, ನನಗೇನು ಅನ್ಸಿರ್ಲಿಲ್ಲ. ಸೊ ಅದು ಏನೋ ನಿಂತಿದ್ದ ಹಾಗೆ ಅದು ಅರ್ಧ ಮುರ್ಧ ಹೋಗಿ ಅದು ಇನ್ನೊಂದಿಷ್ಟ ಉಳಿದ್ ಬಿಟ್ಟಿದ್ದಂಥದ್ದು ಗಲೀಜು ಹೊಲಸು. ಸೊ ಅದೇನಾಗೈತಿ ನನ್ಗೆ ಗೊತ್ತಾಗಿಲ್ಲ. ಅದು ಒಂದ್ 3 ಮಂತ್ಸ್ ಬ್ಯಾಕ್ ಇಂತ್ರನ ಇದು ಸ್ಟಾರ್ಟ್ ಆಗೈತಿ ಅಂತ ಹೇಳಿದ್ರು ಹಾಸ್ಪಿಟಲ್ ಒಳಗ. ಸ್ಕ್ಯಾನಿಂಗ್ ಅದೆಲ್ಲ ಮಾಡಿದ್ರು. ಸೊ ಅದಕ್ಕೂ ಮುಂಚೆ ಅವತ್ತು ಮಂಡೇ ದಿನ ನನಗ ಸಿಕ್ಕಾಪಟ್ಟೆ ಬ್ಲೀಡಿಂಗ್ ಆಯ್ತು. ಈ ತರ ಯಾಕೆ ಆಗಾಕತ್ತೈತಿ ಅಂತ ಹೇಳಿ, ಅಂದ್ರೆ ಅದಕ್ಕೂ ಮುಂಚೆ 5 ಡೇಸ್ ಆಗಿತ್ತು ನನ್ ಪೀರಿಯಡ್ಸ್ ಬಂದ್ ಹೋಗಿತ್ತು. ಮತ್ತ ಮಂಡೇನು ನನ್ಗ ಬಹಳ ಸ್ಟಾರ್ಟ್ ಆಗ್ಬಿಡ್ತು. ಆಮೇಲೆ ತಲಿ ತಿರುಗಿ ಬಿದ್ಬಿಟ್ಟೆ ನಾನು, ಚಕ್ರ ಬಂದು ಬಿದ್ಬಿಟ್ಟೆ. ಸೊ ಇವರು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ರು. ಇವ್ರು ಇನ್ನೂ ಬಂದಿರ್ಲಿಲ್ಲ ಆ ಟೈಮ್ ಒಳಗ. ಇದು ಸಾಯಂಕಾಲದ ವಿಡಿಯೋ ಅಂತ ವಿಡಿಯೋ ಇರ್ಬೋದು, ಇದು ಸಾಯಂಕಾಲ ಮಾಡಿರೋದು ಇದು. ಸೊ ಅವರು ಹಾಸ್ಪಿಟಲ್ಗೆ ಕರ್ಕೊಂಡು ಹೋದಾಗ ಈ ತರ ಆಯ್ತು ಅಂತ ಹೇಳಿದಾಗ ಅವರು ಒಂದು ಮೆಟರ್ನಿಟಿ ಹಾಸ್ಪಿಟಲ್ಗೆ ನನ್ಗೆ ಸಜೆಸ್ಟ್ ಮಾಡಿದ್ರು. ಸೊ ಅಲ್ಲಿ ಹೋಗಿ ನಾನು ಕೇಳಿದಾಗ ಅವರು ಇಲ್ಲ ಸ್ಕ್ಯಾನಿಂಗ್ ಮಾಡಿ, ಇಲ್ಲ ಈ ತರ ಆಗೈತಿ ನಿಮ್ಗ, ಈ ತರ ಹೊಲಸ್ ಕುಂತೈತಿ, ಅದನ್ನೆಲ್ಲ ಕ್ಲೀನ್ ಮಾಡಿ ಮಾಡಿಸ್ಕೋಬೇಕು ನೀವು ಅಂತ ಹೇಳಿ ಹೇಳಿದ್ರು. ನನಗೆ ಒಮ್ಮೆ ಶಾಕ್ ಆಯ್ತು. ನನಗೆ ಪೀರಿಯಡ್ಸ್ ಎಲ್ಲ ಕರೆಕ್ಟ್ ಆಗೈತಿ, ಈ ತರ ಯಾಕೆ ಹಿಂಗಾಯ್ತು ಅಂದ. ಅದು ಕೆಲವೊಮ್ಮೆ ಆಗ್ತಿರ್ತೈತಿ, ನಮಗ್ ಗೊತ್ತಾಗಂಗಿಲ್ಲ ಅಂತಂದ್ ಹೇಳಿ ಅರ್ಧ ಮುರ್ಧ ಮಿಸ್ಕ್ಯಾರೇಜ್ ಅಂತಾರಲ್ಲ ಆ ತರ ಆಗಿತ್ತು ಅಂತ ಹೇಳಿದ್ರು. ನಾನು ನಾರ್ಮಲ್ ಅದೀನಿ ಅಂತ ಹೇಳಿ ನಾ ತಿಳ್ಕೊಂಡಿನಿ. ಸೊ ಇದು ಮಂಗಳವಾರ ಬೆಳಗ್ಗೆ 7 ಗಂಟೆಗೆ ಹೋಗಿದ್ದೆ ನಾನು. 6 ಗಂಟೆಗೆ ಬಾ ಅಂದಿದ್ರು. ಸೊ ಹೋಗಿ 12 ಗಂಟೆ ಅಂದ್ರೆ ನಂದು ಆಪರೇಷನ್ ಮುಗೀತು. ಮುಗಿದು ಬೆಡ್ ಮೇಲೆ ಹಾಕಿದ್ರು. ಅವಾಗ ನನಗೇನು ಅರಿವಿರ್ಲಿಲ್ಲ. ಇದು ನಮ್ಮ ತಂಗಿ ಮನೆಯವರನ್ನ ಇದ್ರು ನನ್ನ ಜೊತೆಗೆ. ಆಮೇಲೆ ರಾತ್ರಿ ಸಿಂಬಾ ಬಂದಿದ್ದ. ಅವ್ನ್ 2 ದಿನ ಆಗಿತ್ತು ನನಗೆ ನೋಡಿರ್ಲೇ ಇಲ್ಲಲ್ಲ, ಹಂಗಾಗಿ ಫುಲ್ ಅವನಿಗೆ ಸರ್ಪ್ರೈಸ್ ಆಗ್ಬಿಟ್ಟಿತ್ತು. ಮಮ್ಮಿಗೆ ಏನಾಗೈತಿ, ಎಷ್ಟು ದಿನ ಆಗೈತಿ ನೋಡೇ ಇಲ್ಲ ಅನ್ನೋರ್ ಗತೆ ಮಾಡಾಕತ್ತಿದ್ದ. ಸೊ ಆಪರೇಷನ್ ನನ್ನ ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡೆ. ಅವ್ರೇನಂದ್ರು, ಈಗ ಹೊಟ್ಟಿ ತೊಳೆದು ತೊಳ್ಯಾಕ್ನು ಅಷ್ಟ ತ್ರಾಸ ಆಗತ್ತ, ಮತ್ತ ಎಲ್ಲ ನಿಮಗ್ ಮಕ್ಕಳು ಮರಿದೆಲ್ಲ ಕೇಳಿ ಮತ್ತೆ ಯಾಕೆ ಮಾಡಿಸ್ಕೊಂಡಿಲ್ಲ, ಮಾಡಿಸ್ಕೊಂಡ್ ಬಿಡ್ರಿ, ಮುಂದಾದ್ರೂ ಇದೇ ತರ ಪ್ರಾಬ್ಲಮ್ ನಿಮ್ಗ ತ್ರಾಸ ಆಗ್ತೈತಿ ಅಂತ ಹೇಳಿ ಡಾಕ್ಟರ್ ನಂಗೆ ಸಜೆಸ್ಟ್ ಮಾಡಿರೋದಕ್ಕ ನಾನು ಹ್ಞೂ ಅಂದು ಮಾಡಿಸ್ಕೊಂಡೆ. ಸೊ 3 ದಿನ ಅಷ್ಟ ನನ್ಗ ನೋವಿತ್ತು. ಸೊ ಇನ್ನು ಇದು ಹಾಸ್ಪಿಟಲಿಂದ ಬಂದಿನ ಇವರು ನನ್ನ ಜೊತೆಗೆ ಮಜಾಕ್ ಮಾಡಾತಿದ್ರು. ವಿಡಿಯೋ ಮಾಡ್ತೀನಿ ನೋಡ್ರಿ ಅಂತಂದ್ರೆ ಮಾಡ್ ಮಾಡ್ ಅಂತಂದು ಮಾಡಿಸ್ಕೊಂಡಾರ. ಇವ್ರು ಯಾವಾಗೂ ವಿಡಿಯೋದೊಳಗೆ ಬರಕ ಲೈಕ್ ಮಾಡಂಗಿಲ್ಲ.
ಕೊಡು ಕೊಡು, ಆಕಿ ಕೈ ಕೊಡು, ಆಕಿ ಆದಿತ್ಯ ಕೈ ಕೊಡು.
ಸೊ ನಾನು ಪೇಷಂಟ್ ಆಗಿನ ಅಂತ ಹೇಳಿ ಈ ತರ ನನ್ನ ಜೊತೆ ಅವರು ಮಜಾಕ್ ಮಾಡತ್ತಾರ.
ಅಯ್ಯ ಅಯ್ಯ,
ಅವ್ರು ಭಾಳ ರೇರ್ ಈ ತರ ಏನೋ ಒಂದ್ ಮಾಡೋದು, ವಿಡಿಯೋ ಒಳಗೆಲ್ಲ ಬರಂಗಿಲ್ಲ ಅವರು.
ಆದಿತ್ಯ ಕೈ ಕೊಡು ಬಾಯ್. ನೋಡು, ಆಕಿ ಯಾರಿಗೆ ಕೊಡ್ತಾಳ?
ಆಮೇಲೆ ಇನ್ನೇನು ಆಪರೇಷನ್ ಆಗಿಂದ ಮನೆಗೆ ಮಾತಾಡ್ಸಕ್ ಬರೋರು ಸಂಖ್ಯೆ ಜಾಸ್ತಿ ಆಗ್ಬಿಟ್ಟೈತಿ.
ಯಾರಿಗೆ ಹೊಡಿತಾಳ ನೋಡಲಿಕ್ಕೆ.
ಅದಕ್ಕ ನಾನು ಯಾರಿಗೂ ಹೇಳಿರ್ಲಿಲ್ಲ. ಸೊ ಇವರು ಬೋರಮ್ಮ ಅಂತ ಹೇಳಿ ನಮ್ಮ ಮನೆಯವ್ರ ಫ್ರೆಂಡ್ ಮತ್ತು ಅನು, ಅವರಿಬ್ರು ಅಣ್ಣ ತಮ್ಮನ ವೈಫ್. ಸೊ ಹಂಗಾಗಿ ಅವ್ರಿಗೆ ಗೊತ್ತಾಗಿತ್ತು, ಇವ್ರ ಫ್ರೆಂಡ್ಸ್ ಸರ್ಕಲ್ ಒಳಗೆ ಗೊತ್ತಾಗೈತಿ.
ಫುಲ್ ಖುಷಿಯಾಗೈತೆ ಆಕಿಗೆ. ಈ ಇವನಿಗೆ ಹಾಕ ಇಲ್ಲಿ ಹೆಂಗ್ ಕುಂತ ನೋಡಿ ಆಡೋದಕ್ಕೆ
ಹಂಗಾಗಿ ಮನೆಗೆ ಮಾತಾಡ್ಸಕ್ಕಂತ ಹೇಳಿ ಬಂದಿದ್ರು. ಅವರು ಎರಡು ಸಣ್ಣ ಸಣ್ಣ ಪಾಪುಗಳದಾವು.
ಹಿಡ್ದಾಳಂತ ಹೆಂಗ್ ಹೊಡ್ದಾಳ ನೋಡಿ.
ಸೊ ಪಾಪುಗಳನ್ನ ಕರ್ಕೊಂಡು ನನ್ಗ ಮಾತಾಡ್ಸಕ್ ಬಂದಿದ್ರು. ಈಗ ಏನಾರ ಆದ್ರ ನಮ್ ಕಡೆ ಏನ್ ಮಾಡ್ತಾರ, ಆಪರೇಷನ್ ಆಗ್ಲಿ ಏನ ಸಣ್ಣ ಪುಟ್ಟ ಏನ ನಾವು ಹಾಸ್ಪಿಟಲೈಸ್ಡ್ ಆಗಿ ಡಿಸ್ಚಾರ್ಜ್ ಆಗಿ ಬಂದ್ರು ಸಹಿತ ಹೋಗಿ ನಾವು ಮಾತಾಡ್ಸಕ್ ಅಂತ ಹೇಳಿ ಬರ್ತಾರ, ನಾವು ಹೋಗಿರ್ತೀವಿ.
ಅವ್ವಾ.
ಹಂಗಾಗಿ ಈಗ ನಮ್ಮ ಮನಿಯೊಳಗ ಹೆವಿ ಸೀಸನ್ ಅಂತಾನೆ ಹೇಳ್ಬೋದು. ಈಗ ನನ್ನ ಮನಿಯೊಳಗ ಜಾಸ್ತಿ ಈಗ ಎಲ್ರು ಹೋಗೋದು ಬರೋದು ಜಾಸ್ತಿ ಆಗ್ಬಿಟ್ಟೈತಿ. ಸೊ ಅದಾದ್ ನೆಕ್ಸ್ಟ್ ನನ್ನ ತಂಗಿ ಮತ್ತ ಅವರ ತಂಗಿನ ಕರ್ಕೊಂಡ್ ಹೋಗಕ ಅವ್ರ ಅತ್ತೆ ಮತ್ತೆ ಮಾವ ಬಂದಿದ್ರ, ಅವರು ಸಹಿತ ಮಾತಾಡ್ಸ್ಕೊಂಡು ಹೋದ್ರು. ಇನ್ನು ನನಗ ಇನ್ನೊಂದ್ ಸ್ವಲ್ಪ ಹಾಸ್ಪಿಟಲ್ ಒಳಗ ಇನ್ನೊಂದ್ ಸ್ವಲ್ಪ ಅದೇನೋ ನೋವು ಆಗಕತ್ತಿತ್ತು ನನಗ, ಹಂಗಾಗಿ ಅದನ್ನ ತೋರಿಸ್ಕೊಂಡ್ ಬರ್ಬೇಕಂತೇಳಿ ನಾನು ಹಾಸ್ಪಿಟಲ್ಗೆ ಹೋಗೋದಿತ್ತು. ಅದೇ ಟೈಮಿಗೆ ಅಕ್ಕ ಮತ್ತ ಮಾಮ ಬಂದಿದ್ರು, ಅವರು ಮಾತಾಡ್ಸ್ಕೊಂಡ್ ಹೋದ್ರ ಅಂತ ಹೇಳಿ ಧಾರವಾಡದ ಹತ್ರ ಬಂದಿದ್ರು. ಸೊ ಅವರು ಬಂದಿದ್ರು ನನ್ನ ಜೊತೆ ಹಾಸ್ಪಿಟಲ್ಗೆ. ಹಂಗ ಬರ್ತಾ ಅಲ್ಲೇ ಒಂದು ಹೋಟೆಲ್ ಒಳಗ ಟಿಫಿನ್ ಮಾಡಿ ವಾಪಸ್ ಬಂದ್ವಿ. ಒಂದ್ ಸ್ವಲ್ಪ ಅದ ರಿಲಯನ್ಸ್ ಒಳಗ ಬಾಂಡೆ ಸಾಮಾನ್ ತಗೋಬೇಕಾಗಿತ್ತು ನನಗ, ಹಂಗಾಗಿ ಒಂದಿಷ್ಟ ಸಾಮಾನೆಲ್ಲ ತಗೊಂಡು ವಾಪಸ್ ಮನೆಗೆ ಬಂದ್ವಿ. ಬಂದ ತಕ್ಷಣ ನಮ್ಮ ಮಾಮಾರು ಪ್ರೊಫೆಸರ್ ಅವರು, ಹಂಗಾಗಿ ಬಯಾಲಜಿ ಹೇಳ್ತಾರ ಅವ್ರ ಸಬ್ಜೆಕ್ಟ್. ಸೊ ಅವರು ಸ್ಟ್ರಿಕ್ಟ್ ಆಗಿ ಅದ್ವಿತಿಗೆ ಕ್ಲಾಸ್ ತಗೊಂಡಿದ್ರು, <laughs> ಫುಲ್ ಸ್ಟ್ರಿಕ್ಟ್ ಆಗಿ ಕ್ಲಾಸ್ ತಗೊಂಡಿದ್ರು. ಅವ ಈ ತರ ಸರಿಯಾಗಿ ಸ್ಟಡಿ ಮಾಡಿರೋದು ಇದೇ ಫಸ್ಟ್. ಇದಕ್ಕೂ ಮೊದ್ಲು ಅವ ಮುಂಚೆ ಯಾವತ್ತೂ ಈ ತರ ಸೀರಿಯಸ್ ಆಗಿ ಕುಂತು ಸ್ಟಡಿ ಮಾಡಿರ್ಲಿಲ್ಲ. ನನಗ ಫುಲ್ ಸರ್ಪ್ರೈಸ್ ಆಗ್ಬಿಟ್ಟೈತಿ. ಅವ್ರ ಏನ್ ಕೇಳ್ತಾರ ಎಲ್ಲದಕ್ಕೂ ಹೇಳಾಕತ್ತಿದ್ದ, ಹಂಗ ಅವ್ರ ಕಡೆ ಬೈಸ್ಕೊಂಡು ಹೇಳ್ಕೊಂತ ಕುಂತಿದ್ದ. ಸೊ ಇನ್ನು ನಾನು ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡೆ ಅಂತ ಹೇಳಿದ್ನಲ್ಲ, ಸೊ ನಂದು ನಾರ್ಮಲ್ ಡೆಲಿವರಿ ಆಗಿದ್ದು ಎರಡು. ಹಂಗಾಗಿ ಆಮೇಲೆ ಯಾವಾಗಾರ ಟೈಮ್ ಸಿಕ್ಕಾಗ ಮಾಡಿಸ್ಕೋಬೇಕಂತ ಹೇಳಿ ಮಾಡಿಸ್ಕೊಂಡಿರ್ಲಿಲ್ಲ. ಸೊ ಇದು 100 ಮಾಡಿಸ್ಕೋಬೇಕಾಗಿ ಬಂದಿರೋದ್ರಿಂದ ಈಗ ನಾನು ಇದನ್ನ ಮಾಡಿಸ್ಕೊಂಡೆ. ಆ್ಯಂಡ್ ಯಾವುದು ನಾನು ಮಾಡಿಸ್ಕೊಂಡಿರೋದು ಅಂತಂದ್ರೆ, ನಾನು ಲ್ಯಾಪ್ರೋಸ್ಕೋಪಿಕ್ tubectomy ಹೋಲ್ ಹಾಕಿ ಮಾಡ್ತಾರೆ. ಸೊ ಅದನ್ನು ನಾನು ಮಾಡಿಸ್ಕೊಂಡೆ. ಸೊ ಒಂದು 3 ಡೇಸ್ ಅಷ್ಟೇ ನನ್ಗೆ ನೋವಿತ್ತು. ಅದಾದಮೇಲೆ ಈಗೇನು ನೋವಿಲ್ಲ. ಭಾಳ ಈಸಿ ಆತದು ಮಾಡಿಸ್ಕೊಳ್ಳೋದು. ಸ್ವಲ್ಪ ಅನಸ್ತೇಷ ಅದೆಲ್ಲ ಕೊಟ್ಟು ಮಾಡಿದ್ರು. ಹೊಟ್ಟೆ ತೊಳೆದು ಅನಸ್ತೇಷಿಯಾ ಕೊಟ್ಟು ಮಾಡಿದ್ರು ಅದನ್ನು ಆಪ್ರೇಷನ್. ಬಹಳ ಕಾಂಪ್ಲಿಕೇಟೆಡ್ ಏನಿಲ್ಲ. ನೆಕ್ಸ್ಟ್ 3 ಡೇಸ್ ಆದಮೇಲೆ ನಾನು ಎದ್ದು ಕುಂತ್ಕೋಬೋದು, ಮನೆಯೊಳಗೆಲ್ಲ ಕೆಲಸ ಮಾಡ್ಬೋದು ಅಂತ ಹೇಳಿ ಹೇಳಿ ಕಳಿಸಿದ್ರು. ಸೊ ಇನ್ನು ಈ ಆಪ್ರೇಷನ್ ಬಗ್ಗೆ ಡೀಟೇಲ್ಡ್ ಆಗಿ ನಾನು ನನ್ನ ನೆಕ್ಸ್ಟ್ ವಿಡಿಯೋ ಒಳಗೆ ಹೇಳ್ತೀನಿ.
ಸಾಕಷ್ಟು ಅದಾವ ಈ ಆಪರೇಷನ್ ಒಳಗ ತಿಳ್ಕೊಬೇಕಾಗಿರೋದು. ಸೊ ಡಾಕ್ಟರ್ ನನ್ಗ ಕ್ಲಿಯರ್ ಆಗಿ ಎಕ್ಸ್ಪ್ಲೇನ್ ಮಾಡ್ಯಾರ, ಅದನ್ನ ನೆಕ್ಸ್ಟ್ ವಿಡಿಯೋ ಒಳಗ ಹೇಳ್ತೀನಿ. ಬಾಯ್.